ಹಾಯ್ ಹಲೋ ನಮಸ್ಕಾರ ಗೆಳೆಯರೇ ಸ್ನೇಹಿತರೆ, ಎಲ್ಲ ಹೇಗಿದ್ರೆ? ಎಲ್ಲ ಚೆನ್ನಾಗಿ, ನಾನು ಸಹ ಚೆನ್ನಾಗಿದ್ದೀನಿ. ಬಿಗ್ ಬಾಸ್ ಸೀಸನ್ ಲೆವೆನಲ್ಲಿ day number hundred and six ಅಂದರೆ ನೂರ ಆರನೇ ದಿನ ಏನೇನಾಯಿತು, ಯಾವ್ಯಾವ ಟಾಸ್ಕ್ ಮತ್ತು ಮತ್ತು ಬಿಗ್ ಬಾಸ್ ಏನು ಹೇಳಿದ್ರು ಇದ್ರ ಬಗ್ಗೆ ಎಲ್ಲ ಮತ್ತು ತ್ರಿವಿಕ್ರಮ್ ಅವ್ರಿಗೆ ಭವ್ಯರಿಗೆ ಯಾಕೆ ಜಗಳ ಆಯಿತು, ಯಾವ ರೀಸನ್ಗೋಸ್ಕರ ಅನ್ನೋದು ಮೈನ್ ಮೈನ್ ಪಾಯಿಂಟ್ಸಿಗೆ ಈ ವಿಡಿಯೋಲಿ ಎಲ್ಲ ಹೇಳೋ ಅಂದ್ಬಿಟ್ಟು ಈ ವಿಡಿಯೋ ಮಾಡ್ತಿದ್ದೀನಿ. ಈ ವಿಡಿಯೋನ ಯಾರು ಸ್ಕಿಪ್ ಮಾಡಿದ್ರೆ ನೋಡಿದ್ರೆ ನೋಡಿದ್ರೆ ಮಾತ್ರ ಈ ವಿಡಿಯೋ ಅರ್ಥ ಆಗುತ್ತೆ. ಆ್ಯಕ್ಚುಲಿ ನಾನು ಹೇಳೋದು ಮೈನ್ ಪಾಯಿಂಟ್ ಆದ್ದರಿಂದ ಇಷ್ಟು ಹೇಳ್ತಾ ಈ ವಿಡಿಯೋ ಸ್ಟಾರ್ಟ್ ಮಾಡೋಣ. Let's start the first point. Bigg Boss Bigg Boss ಹೇಳ್ತಾರೆ ಮನೆ ಮಂದಿ ಎಲ್ಲರಿಗೂ, ಈ ವಾರ ಮಿಡ್ ಎಲಿಮಿನೇಷನ್ ಇರುತ್ತೆ, ಆದ್ದರಿಂದ ಹನುಮಂತನ ಬಿಟ್ಟು ಹೊರಗೆ ಇನ್ನು ಉಳಿದ ಸದಸ್ಯರಿಗೆ ಅಂದರೆ ಏಳು ಜನ ಸದಸ್ಯರಿಗೆ ಅದರಲ್ಲಿ ಯಾರೇನೋ ಒಬ್ಬರಿಗೆ ಮಧ್ಯದಲ್ಲೇ ಹೋಗೋ ಚಾನ್ಸಸ್ ಇರುತ್ತೆ ಅಂತ ಅಂದ್ಬಿಟ್ಟು ಸೆಂಟ್ರಲಿ ಗೇಮ್ ಈಗ ಒಂದು ವಾರದಲ್ಲೇನೆ ಮಿಡ್ ಎಲಿಮಿನೇಷನ್ ಇರುತ್ತೆ ಅಂದ್ಬಿಟ್ಟು ಬಿಗ್ ಬಾಸ್ ಹೇಳ್ತಾರೆ. ಇದಾಗಿತ್ತು. ನೆಕ್ಸ್ಟು ಹನುಮಂತಕ್ಕೆ ಬಿಗ್ ಬಾಸ್ ಹೇಳ್ತಾರೆ ಏನಂದರೆ, ಹನುಮಂತನ ಎಲ್ಲ ಒಂದು ಇನ್ನು ನೆಕ್ಸ್ಟ್ ಇನ್ನು ಏಳು ಜನಕ್ಕೂ ಟಾಸ್ಕ್ ಇರುತ್ತಲ್ಲ, ಆ ಟಾಸ್ಕಲ್ಲಿ ಆ ಟಾಸ್ಕ್ ಆಡೋದಕ್ಕೆ ಯಾರ್ಯಾರು ಅಂತ ಅಂದ್ಬಿಟ್ಟು ಹನುಮಂತ ಅವ್ರನ್ನ ನಿರ್ಧಾರ ಮಾಡಬೇಕು. ಅದರಿಂದ ಹನುಮಂತನ ಹೋಗ್ಬಿಟ್ಟು ಎಲ್ಲರೂ ಮನೆ ಸದಸ್ಯರು ಏನೇನು ಕಾರಣ, ನಾನು ನಾನು ಆಡಿದ್ರೆ ಹಿಂಗೆ ಏನು ಅಂತ ಅಂದ್ಬಿಟ್ಟು ಅವ್ರವ್ರ ಒಪಿನಿಯನ್ನ ಹೇಳ್ಕೊಬೇಕು. ಅವ್ರಿಗೆ ಇಷ್ಟ ಆಗುತ್ತೆ, ಯಾರು ಇಷ್ಟ ಆಗುತ್ತೋ ಆ ಒಪಿನಿಯನ್ ಅರ್ಧ ಅರ್ಧದ ಮೇಲೆ ಒಂದು ಟಾಸ್ಕ್ಗೆ ಅವ್ರು ಸೆಲೆಕ್ಟ್ ಮಾಡ್ತಾರೆ ಅಂತಾರೆ. ಅದ್ರಲ್ಲಿ ಬಂದ್ಬಿಟ್ಟು ಭವ್ಯ ಅವ್ರನ್ನ ಸೆಲೆಕ್ಟ್ ಮಾಡ್ತಾರೆ. ಮತ್ತು ಭವ್ಯ ಅವರಿಂದ ಮೂರು ಜನ ಸೆಲೆಕ್ಟ್ ಮಾಡ್ಕೊಬೇಕು ಅಂತಾರೆ. ಮೂರು ಜನ ಅವರು ಸೆಲೆಕ್ಟ್ ಮಾಡ್ಕೊತಾರೆ. ಇದಾಯಿತು. ಟೋಟಲ್ ಆಗಿ ಏಳು ಜನ ಇರ್ತಾರೆ. ಏಳು ಜನ ನಾಲ್ಕು ಜನ ಟಾಸ್ಕ್ ಆಡೋಕ್ಕೆ ಇರ್ತಾರೆ. ಇನ್ನು ಮೂರು ಜನ ಉಳಿದವ್ರು ಹೊರಗಡೆ ಇರ್ತಾರೆ. ನಾವು ಅವ್ರಿಗೆ ಬಿಗ್ ಬಾಸ್ ಹೇಳ್ತಾರೆ ಏನಂದರೆ, ನಿಮಗೂ ಸಹ ಅಂಕಗಳಿದೆ, ಬಟ್ ಏನಂದರೆ ನೀವೇನು ಮಾಡ್ಬೇಕಂದ್ರೆ ಯಾರು ವಿನ್ ಆಗ್ತಾರೆ ಮೊದಲೇ ನಿರ್ಧಾರ ಮಾಡಿಬಿಟ್ಟು ಒಂದು ಲೆಟರ್ ಬರೆದು ಇಟ್ಟಿರಬೇಕು. ಅದರಲ್ಲಿ ಅದರಲ್ಲಿ ಯಾರನ್ನು ವಿನ್ ಆದರೆ ನಿಮಗೂ ಅಂಕ ಸಿಗುತ್ತೆ ಅಂದ್ಬಿಟ್ಟು ಬಿಗ್ ಬಾಸ್ ಹೇಳ್ತಾರೆ. ಇದಾಯಿತು. ನೆಕ್ಸ್ಟು ನೆಕ್ಸ್ಟ್ ಇವಾಗ ಟಾಸ್ಕ್ ಸ್ಟಾರ್ಟ್ ಆಗುತ್ತೆ. ಆ ಟಾಸ್ಕ್ ಬಂದ್ಬಿಟ್ಟು ಬಾಲ್ ಟಾಸ್ಕ್ಗಳೇನೆ ಆಲ್ಮೋಸ್ಟ್ ಅಲ್ಲಿ ಈ ಒಂದು ನಡೆದಿರ್ತಕ್ಕಂಥ ನೂರ ಆರರಿಂದ ಆರನೇ ದಿನದಲ್ಲಿ ಬರೀ ಅದೇ ಟಾಸ್ಕ್ ಆಗಿರುತ್ತೆ ಅಂತ ಬಟ್ ಆ ಟಾಸ್ಕಲ್ಲಿ ಮುಂದೆ ರೌಂಡಲ್ಲಿ ಬಂದ್ಬಿಟ್ಟು ಯಾರನ್ನ ಹೊರಗಡೆ ಇಡ್ತಾರೆ, ಕಮ್ಮಿ ಆಗಿ ಯಾರು ಹಾಕಿರ್ತಾರೆ ಅವ್ರನ್ನ. ಅದ್ರಲ್ಲಿ ಬಂದ್ಬಿಟ್ಟು ಫಸ್ಟ್ನೇ ರೌಂಡಲ್ಲಿ ಗೌತಮಿ ಅವ್ರನ್ನ ಹೊರಗಡೆ ಇಡ್ತಾರೆ. ನೆಕ್ಸ್ಟ್ ಎರಡನೇ ರೌಂಡ್ ಬರುತ್ತೆ. ಎರಡನೇ ರೌಂಡಲ್ಲಿ ಬಂದ್ಬಿಟ್ಟು ರಜತ್ನ ಇಡ್ತಾರೆ. ಮೂರನೇ ರೌಂಡಲ್ಲಿ ಬಂದ್ಬಿಟ್ಟು ಭವ್ಯ ಅವ್ರನ್ನ ಇಡ್ತಾರೆ. ಫೈನಲ್ ಇನ್ನೊಬ್ರು ಯಾರು, ಮೋಕ್ಷಿತ್ ಅವರು. ಮೋಕ್ಷಿತ್ ಅವರು ಈ ಫಸ್ಟ್ ಗೇಮಲ್ಲಿ ವಿನ್ ಆಗ್ತಾರೆ. ಇದಾಗಿತ್ತು. ನೆಕ್ಸ್ಟು ಇನ್ನು ಉಳಿದ ಈ ಹೊರಗಡೆ ಇದ್ರಲ್ಲ ಆ ಮೂರು ಜನಕ್ಕೆ ಬಿಗ್ ಬಾಸ್ ಅವಾಗಲೇ ಹೇಳಿದ್ರೆ ನಿಮಗೂ ಅಂಕ ಇದೆ ಗೆಸ್ ಮಾಡಿದೆ ಅಂದ್ಬಿಟ್ಟು ಅವರೆಲ್ಲರೂ ತಪ್ಪು ಗೆಸ್ ಮಾಡಿರ್ತಾರೆ. ಅದರಿಂದ ಅವ್ರಿಗೆ ಅಂಕ ಸಿಗೋದಿಲ್ಲ. ಇದಾಯಿತು. ನೆಕ್ಸ್ಟ್ ನೆಕ್ಸ್ಟ್ ಎರಡನೇ ರೌಂಡ್ ಎರಡನೇ ಎರಡನೇ ಟಾಸ್ಕ್ ಬರುತ್ತೆ. ಆ ಟಾಸ್ಕಲ್ಲಿ ಬಂದ್ಬಿಟ್ಟು ಸೇಮ್ ಆ್ಯಸ್ ಯೂಶುವಲ್ ಏನು ಹೇಳಿದ್ರು, ಆ ಗೆಸ್ಸಿಂಗ್ ಮಾಡಬೇಕು ಮತ್ತು ಉಳಿದ ಸದಸ್ಯರಿಗೆ ಮತ್ತು ಇದರಲ್ಲಿರ್ತಕ್ಕಂಥವರಲ್ಲಿ ಒಂದು ಟಾಸ್ಕ್ ಕೊಡ್ತಾರೆ. ಅದರಲ್ಲಿ ಬಂದ್ಬಿಟ್ಟು ಒಬ್ಬೊಬ್ಬರನ್ನ ಹೊರಗಡೆ ಇರಬೇಕು ಅಂತಂತಾರಲ್ಲ, ಅದೇ ಥರ ಭವ್ಯವ್ರಿಗೆ ಈ ಸಲ ಆಪ್ಷನ್ ಕೊಡ್ತಾರೆ. ನೀವೇ ಗೆಸ್ ಮಾಡಬೇಕು, ಅವರು ಯಾರು ನಿಮ್ಗೆ ಬೇಕು ಅಂತ ಅಂದ್ಬಿಟ್ಟು ಗೆಸ್ ಮಾಡ್ಕೊಂತಾರೆ ಧನರಾಜು ಮೋಕ್ಷಿತ್ ಅವ್ರನ್ನ. ಅದರಿಂದ ಆ ಟಾಸ್ಕಲ್ಲಿ ತೊಗೊತಾರೆ. ಆ ಟೈಮಲ್ಲಿ ಏನಾಯ್ತು ಅಂದರೆ, ಯಾರು ಫಸ್ಟ್ ರೌಂಡಲ್ಲಿ ಹೊರಗಡೆ ಹೋಗ್ತಾರೆ ಅಂದರೆ ಧನರಾಜು ಅವ್ರು, ಯಾಕಂದ್ರೆ ಅವ್ರಿಗೆ ಟಾರ್ಗೆಟ್ ಮಾಡ್ತಾರೆ. ಆದರೆ ಟಾಸ್ಕ್ ಹೆಸರು ಚೀಲದಲ್ಲಿ ಒಂದು ಇದಿರುತ್ತೆ, ಈ ಏನೋ ಫುಲ್ ರೌಂಡ್ ರೌಂಡ್ ವೈಟಿಗೆ ಬರುತ್ತೆ ಬೆಂಡು, ಅದರಲ್ಲಿ ಹಾಕಿರ್ತಾರೆ. ಅದನ್ನೆಲ್ಲ ಖಾಲಿ ಮಾಡಬೇಕು ಅಂತ ಅಂದ್ಬಿಟ್ಟು ಹೇಳ್ತಾರೆ. ಆ ಒಂದು ಬೆಂಡು ಅದ್ರೊಳಗಡೆ ಇರ್ತಕ್ಕಂಥದ್ದನ್ನು. ಅದರಿಂದ ಫಸ್ಟ್ ರೌಂಡಲ್ಲಿ ಹೋಗ್ತಾರೆ. ನೆಕ್ಸ್ಟ್ ಸೆಕೆಂಡ್ ರೌಂಡಲ್ಲಿ ಮತ್ತೆ ಅದರಲ್ಲೇ ಎರಡನೇ ರೌಂಡ್ ಬಂದ್ಬಿಟ್ಟು ಮೋಕ್ಷಿತ್ ಅವ್ರು ಹೋಗ್ತಾರೆ. ಲಾಸ್ಟ್ ಫೈನಲಿ ಭವ್ಯ ಆ ಉಳಿದ್ರಲ್ಲಿ ಇವಾಗ ಯಾರು ಭವ್ಯ ಅವ್ರು ಭವ್ಯ ಅವ್ರು ವಿನ್ ಆಗ್ತಾರೆ. ಅದರಿಂದ ಅದ್ರಲ್ಲಿ ಬಂದ್ಬಿಟ್ಟು ಎರಡನೇ ರೌಂಡಲ್ಲಿ ಮೋಕ್ಷಿತ್ ಅವ್ರು ಡಿಸೈಡ್ ಮಾಡಿ ಒಂದು ಭವ್ಯ ಅವ್ರನ್ನ ಧನರಾಜ್ ಅಂತ ತಗೊಂತಾರೆ. ನೆಕ್ಸ್ಟ್ ಇದು ಮೂರನೇ ರೌಂಡ್ ಆಯ್ತು. ಎರಡನೇ ರೌಂಡಲ್ಲಿ ಬಂದ್ಬಿಟ್ಟು ಭವ್ಯ ಅವ್ರಿಗೆ ವಿನ್ ವಿನ್ ಆಗ್ತಾರಲ್ಲ, ಅದರಿಂದ ಭವ್ಯ ಅವ್ರಿಗೆ ಗೆಸ್ ಮಾಡಿ ಯಾರನ್ನ ಮತ್ತೆ ಮೂರನೇ ರೌಂಡ್ ಟಾಸ್ಕ್ ಬರುತ್ತೆ. ಮೂರನೇ ರೌಂಡ್ ಟಾಸ್ಕಲ್ಲಿ ತ್ರಿವಿಕ್ರಮ್ ಅವ್ರನ್ನ, ಮೋಕ್ಷಿತಾನ ಮತ್ತು ಧನರಾಜನ ಮತ್ತು ಅವರು ಇಷ್ಟು ಜನ ಆಡ್ತಾರೆ ಮೂರನೇ ರೌಂಡ್ ಟಾಸ್ಕ್ ಬಂದಾಗ. ನೆಕ್ಸ್ಟ್ ಆ ಟಾಸ್ಕಲ್ಲಿ ಬ ತ್ರಿವಿಕ್ರಮ್ ಅವ್ರಿಗೆ ಭವ್ಯಗೆ ವಾದ ಆಗುತ್ತೆ, ಜಗಳನೂ ಆಗುತ್ತೆ ಸ್ವಲ್ಪ ಇದಾಗಿ. ಏನಕ್ಕೋಸ್ಕರ ಅಂದರೆ ಒಂದು ಟಾಸ್ಕ್ ವಿಚಾರಕ್ಕೋಸ್ಕರ ನೀನು ಅದೇ ಅವರಿಬ್ರಿಗೂ ಆರ್ಗ್ಯೂ ಮಾಡ್ಕೊತಾರೆ. ಏನಂದರೆ ತ್ರಿವಿಕ್ರಮ್ ಅವ್ರು ಯಾವುದೋ ಒಂದು ಮಾತಂದ್ರೆ ಆ ವಿಚಾರಕ್ಕೆ ಭವ್ಯ ಅವರು ನಾನು ಪ್ರತಿಯೊಂದಕ್ಕೆ ಯಾಕೆ ಅಫೆಂಡ್ ಮಾಡ್ತಾ ಇರ್ತೀನಿ ನಾನು ಭವ್ಯ ಅವ್ರು ಅಂದರೆ ಅದಕ್ಕೆ ಮತ್ತೆ ಇದೆಲ್ಲ ಆಯಿತು. ಟಾಸ್ಕ್ ಆದಮೇಲೆ ಅವರಿಬ್ರಿಗೂ ವಾದ ಆಗುತ್ತೆ, ಮತ್ತೆ ಒಂದು ಸ್ವಲ್ಪ ಜಗಳ ಥರನೇ ಆಗುತ್ತೆ. ಬಟ್ ಜ ಅದು ಒಂದು ಬೇಕಂದ್ರೆ ಫುಲ್ ವಿಡಿಯೋ ಬೇಕು ಜೇಸ್ ಮೇಲೆ ಸಿಗುತ್ತೆ. ಇದಾಗಿತ್ತು ಮೈ ಮೇನ್ ಪಾಯಿಂಟು ಈ ಒಂದು day number hundred and six ಆರು ನೂರ ಆರನೇ ದಿನ ಆಗಿರ್ತಕ್ಕಂಥ. ಈ ವಿಡಿಯೋ ಇಷ್ಟ ಆಗಿ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋ ಸಿಗೋಣ. ಬಾಯ್, ಟಾಟಾ, ಸಿ.